ಯಾರು ಇವತ್ತು ಧರ್ಮದ ಲೀಡರ್ಸ್ ಇದ್ದಾರೆ ಅವರುಗಳ ಅಗಸ್ತ್ಯರ ಬಗ್ಗೆ ಅಧ್ಯಯನಕ್ಕೆ ಹೋಗುವುದಿಲ್ಲ. ಈ ಅಮ್ಮನ ಕ್ಷೇತ್ರಕ್ಕೂ ಅಗಸ್ತ್ಯರದ್ದು ವಿಶೇಷ ಸಂಕಲ್ಪ ಇದೆ. ಆ ದೇವಿಯ ಬಟ್ಟೆಯಲ್ಲಿ ಯಾವತ್ತು ರಕ್ತ ಕಾಣಿಸದ ಅಲ್ಲಿಂದ ಐದು ದಿವಸ ದೇವಸ್ಥಾನ ದೇವಸ್ಥಾನ ಕ್ಲೋಸ್ ಆಗ್ತಾರೆ. ಗೋವಿಂದ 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 ಅಂತ ತಿರುಪತಿಗೆ ಹೋಗುವಾಗ ಜನ ಹೇಳ್ತಾರೆ, ಈ ಗೋವಿಂದ ಎಲ್ಲಿಂದ ಬಂತಿದು? ಅಗಸ್ತ್ಯರನ್ನ ಬುದ್ಧಿಸ್ಟ್ ಲಿಟ್ರೇಚರಲ್ಲಿ ಬೋಧಿಸತ್ವನ ಅವತಾರ ಅಂತ ಹೇಳ್ತಾರೆ. ಬೈಬಲ್ ಕ್ವಶನ್ ಮಾಡೋಕ್ಕಾಗಲ್ಲ, ಕುರಾನ್ ಕ್ವಶನ್ ಮಾಡೋಕ್ಕಾಗೋದಿಲ್ಲ. ಕೋಟ್ಯಾನು ಕೋಟಿ ದೇವತೆಗಳು ಬಂದಿದ್ರಂತೆ, ಹಸುಗರು ಒಂದು ಬೇಕು ಅಂತ ಒಬ್ಬನೇ ಬರ್ತಾನೆ. ಆಗ ಅಗಸ್ತ್ಯರು ಹೇಳ್ತಾರೆ, ಹಾಗೆ ಬರೋಕ್ಕಾಗೋದಿಲ್ಲ. ಗಂಡ
ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಆ, ಅಗಸ್ತ್ಯರು ಈ ಜಗತ್ತನ್ನು ಯೂನಿಫೈ ಮಾಡೋದಕ್ಕೆ ಹೇಗೆ ಆ, ಅವರು ಕೆಲಸ ಮಾಡಿದ್ದಾರೆ, ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು.
ಬಂಧುಗಳೇ, ಇವತ್ತು ನಾವು ಜಗತ್ತಲ್ಲಿ ನೋಡ್ಬೋದು ಎರಡು ಪ್ರಬಲವಾದಂತಹ ಮತಗಳಿದೆ. ಅವರು ನಮ್ಮನ್ನು ನಾವು ಹೇಳಿದ್ದೇ ಫೈನಲ್, ಬೇರೆಯವರಿಗೆ ಅದನ್ನು ಪ್ರಶ್ನೆ ಮಾಡುವ ಅಧಿಕಾರ ಇಲ್ಲ ಅಂತ ಹೇಳುವಂತಹದ್ದು. ಅದು ಒಂದು ಇಸ್ಲಾಮು, ಇನ್ನೊಂದು ಕ್ರಿಶ್ಚಿಯಾನಿಟಿ. ಬೈಬಲ್ ಕ್ವಶನ್ ಮಾಡೋಕ್ಕಾಗಲ್ಲ, ಕುರಾನ್ ಕ್ವಶನ್ ಮಾಡೋಕ್ಕಾಗೋದಿಲ್ಲ. ಇವತ್ತು ನಾವು ದೃಢವಾಗಿ ಅಂತಹ ಒಂದು ನಿಲುಮೆ ವಿರುದ್ಧ ಒಂದು ರೀತಿಯಿಂದ ಡೆಮೊಕ್ರೆಟಿಕ್ ಆಗಿ ನಾವು ನಿಲ್ಲಬೇಕಂದ್ರೆ ಅದಕ್ಕೆ ಹಿಂದೂ ಧರ್ಮ ಒಂದೇ ಆಧಾರ. ಬಂಧುಗಳೇ, ಅಗಸ್ತ್ಯ ಋಷಿಗಳಿಗೆ ಭೋಗರು ಅಂತ ಹೇಳುವಂಥ ಶಿಷ್ಯ ಇದ್ದರು. ಆ ಭೋಗರನ್ನು ಅಗಸ್ತ್ಯರು ಚೈನಾಕ್ಕೆ ಕಳಿಸ್ತಾರೆ. ಚೈನಾಕ್ಕೆ ಹೋದಂತಹ ಭೋಗರಿಗೆ ಕಾಳಂಗಿನಾಥರು ಅಂತ ಹೇಳುವಂಥ ಸಿದ್ಧರು ಇವಾಗಲೇ ಅಲ್ಲಿ ಹೋಗಿದ್ದರು. ಅವರು ಸಂಪರ್ಕಕ್ಕೆ ಬರ್ತಾರೆ. ಭೋಗರು ಅಲ್ಲಿ ತತ್ವ ಪ್ರಸಾರವನ್ನು ಮಾಡ್ತಾರೆ. ಬಹಳ ಬಹಳ ವಿದ್ಯೆಗಳನ್ನು ಜನರಿಗೆ ಕಲಿಸ್ ಕಲಿಸ್ತಾರೆ. ಅದು ಮಾರ್ಷಲ್ ಆರ್ಟ್ ಇರ್ಬೋದು, ವೈದ್ಯಕೀಯ ವಿಚಾರಗಳು ಇರ್ಬೋದು, ಅಥವಾ ವೀವಿಂಗ್ ವಿಚಾರ ಇರ್ಬೋದು, ಜನರ ದೈನಂದಿನ ಬದುಕಿಗೆ ಬೇಕಾದಂತಹ ಒಂದಷ್ಟು ವಿಷಯಗಳನ್ನ ಅವರು ಅಲ್ಲಿ ಕಲಿಸ್ತಾರೆ. ಅವರು ಅಲ್ಲಿ ತಾವು ಅಂತ ಹೇಳುವಂತಹ ಒಂದು ಹೆಸರನ್ನು ಪಡ್ಕೋತಾರೆ. ತಾವಿಸಮ್ ಚೈನಾದಲ್ಲಿ ಅವ್ರದ್ದೇ ಕೊಡುಗೆ. ಇನ್ನು ಕಾಲಂಗಿನಾಥರು, ಅವರು ಈ ನಾಥ ಪಂಥದ ಇನ್ನೊಬ್ಬ ಮಹಾಗುರು, ಅವರೇ ಕನ್ಫ್ಯೂಷಿಯಸ್. ಆ ಕನ್ಫ್ಯೂಷಿಯನಿಸಮ್ ಚೈನಾದ ಇನ್ನೊಂದು ಧರ್ಮ ಅದು. ಇದು ಚೈನಾದಲ್ಲಿ ಮಾತ್ರ ಅಲ್ಲ, ಏಳು ರಾಷ್ಟ್ರಗಳಲ್ಲಿ ಈ ತಾವಿಸಮ್ ಮತ್ತು ಚೈನಾ ಈ ಕನ್ಫ್ಯೂಷನಿಸಮ್ ಇವತ್ತಿಗೂ ಇದೆ. ಚೈನಾದಲ್ಲಿ ಅದು ಭೂಗತವಾಗಿದೆ ಕಮ್ಯುನಿಸ್ಟ್ ರೂಲಿಂದಾಗಿ. ಅಲ್ಲಿ ಜನರಿಗೆ ಧೈರ್ಯವಾಗಿ ಹೇಳಲಿಕ್ಕೆ ಯಾರಿಗೂ ಧೈರ್ಯ ಇಲ್ಲ, ಮತ್ತು ಆದರೆ ಎಲ್ಲ ಭಾಳಷ್ಟು ಜನ ಅದನ್ನು ಅನುಸರಿಸ್ತಾರೆ. ಇನ್ನೊಂದು ಬಹಳ ದೊಡ್ಡದು ಬುದ್ಧಿಸಮ್. ಈ ಬುದ್ಧಿಸ್ ಬುದ್ಧ ಗೌತಮ ಗೌತಮ ಬುದ್ಧನೊಂದಿಗೆ ನೇರವಾಗಿ ಸಂವಾದ ಮಾಡಿದಂತಹ ಏಕಮಾತ್ರ ಋಷಿ ಯಾರಾದರೂ ಇದ್ದರೆ ಅದು ಅಗಸ್ತ್ಯರು ಮಾತ್ರ. ಅಗಸ್ತ್ಯರನ್ನ ಬುದ್ಧಿಸ್ಟ್ ಲಿಟ್ರೇಚರಲ್ಲಿ ಬೋಧಿಸತ್ವನ ಅವತಾರ ಅಂತ ಹೇಳ್ತಾರೆ. ಬಂಧುಗಳೇ, ಇವತ್ತು ತುಂಬ ಡಿಸ್ಟಾರ್ಷನ್ ನಡೀತಾ ಇದೆ. ಶಂಕರಾಚಾರ್ಯರಿಗೂ ಗೌತಮ ಬುದ್ಧನಿಗೂ ಯಾವುದೇ ಕಾನ್ಫ್ರಂಟೇಷನ್ ಯಾವತ್ತೂ ಇಲ್ಲ, ಅವರ ಫಿಲಾಸಫಿಗಳಲ್ಲೂ ಇಲ್ಲ. ಶಂಕರಾಚಾರ್ಯರು ಅವತಾರ ತಳೆದಂಥ ಕಾಲಘಟ್ಟಕ್ಕೆ ಇವತ್ತು ವಿವಾದಾತ್ಮಕವಾಗಿ ಇದೆ. ಆ ಎರಡೂ ವಾದಗಳನ್ನು, ಕಾಂಚಿ ಮಠದ ವಾದ ಮತ್ತು ಶೃಂಗೇರಿ ಮಠದ ವಾದ ಎರಡನ್ನೂ ತಗೊಂಡ್ರು. ಅವರು ಎಲ್ಲಿಯೂ ಗೌತಮ ಬುದ್ಧ ಸ್ಥಾಪಿಸಿದಂತಹ ಬುದ್ಧಿಸಮನ್ನು ನಿಗ್ರಹ ಮಾಡಿದ್ದಕ್ಕೆ ಯಾ ಯಾವುದೇ ಒಂದು ದಾಖಲೆಗಳು ಸಿಗ್ತಾ ಇಲ್ಲ. ಇದು ನಮ್ಗೆ ವೆಸ್ಟರ್ನರ್ಸು ನಮ್ಮ ಸಮಾಜವನ್ನು ಡಿವೈಡ್ ಮಾಡೋಕ್ಕೆ ಒಂದಷ್ಟು ವಿಷಯವನ್ನು ಹೇಳಿದ್ರು, ಅದನ್ನೇ ನಾವು ಅರ್ಥ ಮಾಡಿಕೊಳ್ಳದೆ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಬಳಕೆ ಮಾಡಿಕೊಂಡ್ರು. ಬಂಧುಗಳೇ, ಅಗಸ್ತ್ಯರು ಪ್ರಸಾರ ಮಾಡಿದಂತಹ ಈ ಧರ್ಮದಿಂದಾಗಿ ಇವತ್ತು ಇವತ್ತು ಸಮೇತ ಬುದ್ಧಿಸ್ಟ್ ಕಂಟ್ರೀಸು, ನಾನ್ ಇಸ್ಲಾಮಿಕ್ ಮತ್ತು ನಾನ್ ಕ್ರಿಶ್ಚಿಯನ್ ಕಂಟ್ರೀಸು ಭಾರತದಿಂದ ಜಾಪಾನ್ ತನಕ ಇವತ್ತು ಯುನಿಫೈ ಏನಾದರೂ ಆಯಿತು ಅಂತಂದರೆ will be formidable force. ಇದಕ್ಕೆ ಅಗಸ್ತ್ಯರು ಅಂದೇ ಗ್ರೌಂಡ್ ರೆಡಿ ಮಾಡಿದರು. ರೇಣುಕಾಚಾರ್ಯರು ಬಹಳ ದೊಡ್ಡ ಒಂದು ಶಿವನ ಅವತಾರ. ನಮ್ಮಲ್ಲಿ ಶೈವ ಪರಂಪರೆ ಇದೆ. ಆ ಶೈವ ಪರಂಪರೆಯಲ್ಲಿ ಪಂಚಪೀಠಗಳಿದೆ. ಅದು ಕಾಶಿ, ಕೇದಾರ, ರಂಭಾಪುರಿ, ಉಜ್ಜಯಿನಿ, ಈ ಥರ ಒಟ್ಟು ಐದು ಪೀಠಗಳಿದೆ. ಶ್ರೀಶೈಲ. ಈ ಪೀಠಗಳ ಏನು ಶೈವ ಪರಂಪರೆ ಅಲ್ಲಿ ಎಲ್ಲವೂ ಅಗಸ್ತ್ಯಾಶ್ರಮದ ಹತ್ರನೇ ಇದ್ದಾವೆ. ಆ ರೇಣುಕಾಚಾರ್ಯ ಮತ್ತು ಅಗಸ್ತ್ಯರ ಸಂವಾದವೇ ಸಿದ್ಧಾಂತ ಶಿಖಾಮಣಿ. ಇವತ್ತು ಶೈವೇಟ್ಸ್ ಪೂಜೆ ಮಾಡ್ತಕ್ಕಂಥ ಒಂದು ಗ್ರಂಥ ಅವರಿಗೆ ಅದೇ ಭಗವದ್ಗೀತೆ, ಸಿದ್ಧಾಂತ ಶಿಖಾಮಣಿ. ಅದನ್ನು ಬರೆದವರು ಅಗಸ್ತ್ಯರು. ಅಂತ ಅಗಸ್ತ್ಯರಿಗೆ ರೇಣುಕಾಚಾರ್ಯರು ಹೇಳ್ತಾರೆ, ಒಂದು ಸಾವಿರ ಶಿವಲಿಂಗವನ್ನು ನೀನು ದಕ್ಷಿಣದಲ್ಲಿ ಸ್ಥಾಪನೆ ಮಾಡಬೇಕು ಅಂತ. ಅಗಸ್ತ್ಯರು ದಕ್ಷಿಣ ಭಾರತಾದ್ಯಂತ ಶಿವಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಲ್ಲದೆ ಶ್ರೀಲಂಕಾ, ಕ್ಯಾಂಬೋಡಿಯಾ, ಇಂಡೋನೇಷ್ಯಾ, ಮಲೇಷ್ಯಾ ಅಲ್ಲಿ ಎಲ್ಲವನ್ನು ಸ್ಥಾಪನೆ ಮಾಡಿದರು. ಇವತ್ತು ಏನಾದರೂ ಫಾರಿನ್ನಲ್ಲಿ ಎಸ್ಕವೇಷನ್ ಆದರೆ ಈ ನಮ್ಮ ಈಸ್ಟರ್ನ್ ಕಂಟ್ರೀಸಲ್ಲಿ ಅಲ್ಲಿ ಎಸ್ ಎಸ್ಕವೇಷನ್ ಮಾಡುವಾಗ ನಮಗೆ ಸಿಗೋದು ಒಂದು ಶಿವಲಿಂಗ, ಇನ್ನೊಂದು ಅಗಸ್ತ್ಯರ ವಿಗ್ರಹ. ಕೌಂಡಿನ್ಯ ಋಷಿಗಳು ಅವರೊಟ್ಟಿಗೆ ಸಂಚಾರ ಮಾಡಿದ್ರಂತೆ, ಕೌಂಡಿನ್ಯರು ಸಮೇತ. ಆ ರೀತಿಯಾಗಿ ನಮ್ಮ ಈ ಎಲ್ಲ ಒಂದು ಕಂಟ್ರೀಸಿಗೆ ಅಗಸ್ತ್ಯರು ಸಂಚಾರ ಮಾಡಿದರು ಮಾತ್ರ ಅಲ್ಲ, ಧರ್ಮ ಸಂಸ್ಥಾಪನೆಯನ್ನು ಮಾಡಿದರು. ನ್ಯೂಜಿಲ್ಯಾಂಡ್ ಮತ್ತು ಆಸ್ಟ್ರೇಲಿಯಾದಲ್ಲಿ ಇರ್ತಕ್ಕಂಥ ಮೂಲ ನಿವಾಸಿಗಳು ಸಮೇತ ಅವರ ಧಾರ್ಮಿಕ ಆಚರಣೆಯನ್ನು ನೋಡಿದರೆ ಶೈವಿಸಮ್ಗೂ ಮತ್ತು ಈ ಅಲ್ಲಿ ಅವರ ಆಚರಣೆಗೂ ಸಂಬಂಧವನ್ನು ನಾವು ಕಂಡುಕೊಳ್ಬೋದು. ಆಸ್ಟ್ರೇಲಿಯಾದ ಮೂಲ ನಿವಾಸಿಗಳು ಮೈಯೆಲ್ಲ ವಿಭೂತಿ ಬಳ್ಕೊಳ್ತಾರೆ. ಸೊ ಈ ಈ ರೀತಿಯಾಗಿ ನಮಗೆ ಜಗತ್ತನ್ನು ಈ ಎರಡು ಒಪ್ರೆಸಿವ್ ಟೆಂಡೆನ್ಸಿ ಇರುವಂತಹ ಎರಡು ಮತಗಳ ವಿರುದ್ಧ ನಾವು ಬದುಕಬೇಕಾದ್ರೆ, ಒಟ್ಟಿಗೆ ಯುನಿಫೈ ಮಾಡಬೇಕಾದ್ರೆ Agastyar can be central pole. ಇದು ನನ್ನ ಒಂದು ಅಭಿಪ್ರಾಯ. ದಕ್ಷಿಣ ಭಾರತದಲ್ಲಿ ಅಗಸ್ತ್ಯರು ಒಂದೆರಡು ಶಿವನ ದೇವಸ್ಥಾನ ಅಲ್ಲ, ನಾವು ಪಟ್ಟಿ ಮಾಡ್ತಾ ಮಾಡ್ತಾ ಹೋದಾಗೆ ಒಂದು ನಾನ್ನೂರಕ್ಕೂ ಹೆಚ್ಚು ಅಗಸ್ತ್ಯೇಶ್ವರ ದೇವಾಲಯಗಳು ಸಿಕ್ಕಿದೆ. ನನ್ನ ಪುಸ್ತಕದಲ್ಲಿ ಒಂದಷ್ಟು ಲಿಸ್ಟ್ ಕೊಟ್ಟಿದ್ದೇವೆ ನಾವು. ಅದು
ಅದರಲ್ಲಿ ಪ್ರಮುಖವಾದಂತಹ ಸ್ಥಳಗಳು ಬಗ್ಗೆ ತಿಳಿಸ್ಕೊಡ್ಬೋದಾ ತಾವು?
ಕೊಡ್ ಕೊಡ್ಬೋದು ಎಷ್ಟೋ. ಈಗ ನೋಡಿ, ಕಾವೇರಿ ತೀರದಲ್ಲಿ ಇಲ್ಲಿ ಮೈಸೂರಲ್ಲಿ ಬೆಳಗೊಳ ಅಂತಿದೆ, ಅಲ್ಲಿ ಅದು ಅಗಸ್ತ್ಯೇಶ್ವರ. ಅದು ಅಗಸ್ತ್ಯೇಶ್ವರ ಅಂತಂದರೆ ಒಂದು ಶಿವಲಿಂಗವನ್ನು ಅಗಸ್ತ್ಯರು ಸ್ಥಾಪನೆ ಮಾಡ್ತಾರೆ, ತಮ್ಮ ಆತ್ಮಶಕ್ತಿಯನ್ನು ಅದಕ್ಕೆ ಧಾರೆ ಎರೀತಾರೆ. ಅಗಸ್ತ್ಯರು ಬೇರೆ ಅಲ್ಲ, ಶಿವ ಬೇರೆ ಅಲ್ಲ. ಯಾಕಂದರೆ ಸಿದ್ಧರು ಅಂತಂದರೆ ಸಿದ್ಧ ಅಂತ ಹೇಳುವ ಒಂದು ಕಾನ್ಸೆಪ್ಟೇ ಅಷ್ಟೇ. ಅವರು ಪರಮ ಚೈತನ್ಯದ ಒಟ್ಟಿಗೆ ಒಂದಾ ಸಮೀಕರಣ ಮಾಡಿದರೆ ಮಾತ್ರ ಅವರು ಸಿದ್ಧರಾಗ್ತಾರೆ. ಸೃಷ್ಟಿಯನ್ನು, ಸ್ಥಿತಿಯನ್ನು, ಲಯವನ್ನು ಎಲ್ಲವನ್ನೂ ಮಾಡಲಿಕ್ಕೆ ಸಮರ್ಥರಾದವರೇ ಸಿದ್ಧರು. ಅಂತಹ ಅಗಸ್ತ್ಯರು ಟಿ ನರಸೀಪುರ ಕರ್ನಾಟಕಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ಪವಿತ್ರವಾದಂಥ ಜಾಗ ಶ್ರೀ ಟಿ ನರಸೀಪುರದ ಒಂದು ಅಗಸ್ತ್ಯೇಶ್ವರ ದೇವಸ್ಥಾನ. ಇದು ಕಪಿಲ್ ಕಪಿಲ ಕಾವೇರಿ ಸಂಗಮದಲ್ಲಿದೆ. ಅಲ್ಲಿಂದು ಸ್ಫಟಿಕ ಸರೋವರ ಅಂತ ಹೇಳ್ತಕ್ಕಂಥ ಗುಪ್ತಗಾಮಿನಿಯೂ ಇದ್ದಾಳೆ. ಅಲ್ಲಿ ಮರಳ ಮರಳಿನಲ್ಲೇ ಸ್ಯಾಂಡಲ್ಲಿ ಮಾಡಿದಂತಹ ಒಂದು ವಿಗ್ರಹ ಅಗಸ್ತ್ಯರು ಸ್ಥಾಪನೆ ಮಾಡಿದ್ದಾರೆ. ಅದನ್ನು ಆಂಜನೇಯ ತಾನು ತಂದ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಲ್ಲ ಅಂತ ಹೇಳಿ ಸ್ವಲ್ಪ ಮೇಲ್ಭಾಗವನ್ನು ಹೊಡಿತಾನೆ. ಅಲ್ಲಿಂದ ಗಂಗೆ ಸ್ಫುರಿಸ್ತಾಳೆ ನಿತ್ಯ ನಿರಂತರ. ಇವತ್ತು ಒಂದು ಲಕ್ಷ ಜನ ಬಂದರೂ ಸಮೇತ ನಿಮಗೆ ತೀರ್ಥ ಸಿಗುತ್ತದೆ, ಸ್ಪಿಲ್ ಆಗಲ್ಲ. ಇದು ನೋಡಿ ಅಗಸ್ತ್ಯರ ಗ್ರೇಟ್ನೆಸ್. ಅಂತಹ ಒಂದು ಮಹಾಕ್ಷೇತ್ರ. ಇದೇ ಥರವಾಗಿ ಅಗಸ್ತ್ಯರು ಮಾಡಿದಂಥ ಸುಮಾರು ದೇವಸ್ಥಾನಗಳಿದೆ. ಅಗಸ್ತ್ಯರು ಸುಬ್ರಹ್ಮಣ್ಯ ಇವತ್ತು ಬಹಳ ದೊಡ್ಡ ಕ್ಷೇತ್ರ ಕರ್ನಾಟಕದಲ್ಲಿ. ಆ ಸುಬ್ರಹ್ಮಣ್ಯ ಒಂದು ಸಂದರ್ಭದಲ್ಲಿ ತುಂಬ ಕೋಪದಲ್ಲಿದ್ದಂತೆ. ಅವನ ಕೋಪವನ್ನು ಶಮನ ಮಾಡೋಕ್ಕೋಸ್ಕರ ಅಗಸ್ತ್ಯರು ಅವನನ್ನು ಕರ್ಕೊಂಡು ಬಂದು ಸುಬ್ರಹ್ಮಣ್ಯದ ಕುಮಾರ ಪರ್ವತದಲ್ಲಿ ಕೂರಿಸಿ ಧ್ಯಾನ ಮಾಡಲಿಕ್ಕೆ ಹೇಳ್ತಾರೆ. ಅಲ್ಲಿ ಅವನ ಆ ಒಂದೆಲ್ಲ ಚೈತನ್ಯ ಭೂಮಿಯಲ್ಲಿ ಸೇರಿಕೊಳ್ತದೆ. ಅದು ಅದುವೇ ಸುಬ್ರಹ್ಮಣ್ಯದ ಒಂದು ಕ್ಷೇತ್ರ ಅತ್ಯಂತ ಪವಿತ್ರಮಯವಾಗಿ ಆಗಲಿಕ್ಕೆ ಅದರ ಒಂದು ಮೂಲ ಕಾರಣ ಅಗಸ್ತ್ಯರು. ಆದರೆ ಇವತ್ತು ನೀವು ಸುಬ್ರಹ್ಮಣ್ಯಕ್ಕೆ ಹೋದರೆ ಅಗಸ್ತ್ಯರ ಬಗ್ಗೆ ಯಾರು ಹೇಳುವುದಿಲ್ಲ.
ಯಾರು ಹೇಳೋದಿಲ್ಲ. ಹೌದು, ಅದು ಗೊತ್ತೇ ಇಲ್ಲ.
ಇನ್ನು ತಿರುಪತಿಯಲ್ಲಿ ಕಾಳಹಸ್ತಿ, ಅದು ಅಗಸ್ತ್ಯರು ಇನ್ನೊಂದು ಲೋಕದಿಂದ ತಂದಂತಹ ಅದು ದೇವಾಲಯ. ಅದು ತಿರುಪತಿ ವೆಂಕಟೇಶ್ವರನ ಸಂಕಲ್ಪ ಮಾಡಿದ್ದು ಅಗಸ್ತ್ಯರು. ಅಗಸ್ತ್ಯರು ಏಳು ಬಟ್ಟೆಗಳ ಒಂದು ಪ್ರದೇಶಕ್ಕೆ ಸಂಚರಿಸುವಾಗ ಅಲ್ಲಿ ವಿಷ್ಣುವನ್ನು ನೋಡ್ತಾರೆ. ಆ ವಿಷ್ಣುವನ್ನ ನೋಡುವಂತಹ ಒಂದು ಸಂದರ್ಭದಲ್ಲಿ ಹೇಳಿಸ್ತಾರೆ ಹೇಳ್ತಾರೆ ವಿಷ್ಣುವಿಗೆ, ದೇವರೇ ನೀನು ಇನ್ವಿಸಿಬಲ್, ಯಾರಿಗೂ ನೀನು ಸಿಕ್ಕುವುದಿಲ್ಲ, ಇವತ್ತು ನನಗೆ ಸಿಕ್ಕಿಬಿಟ್ಟು ನೀನು ಇದೇ ರೂಪದಲ್ಲಿ ಎಲ್ಲರಿಗೂ ಸಿಗುವಾಗೆ ನನಗೆ ಒಂದು ಆಗಬೇಕು ಅಂತ ಹೇಳುವಂತಹದ್ದು ಅವ್ರು ಹೇಳ್ತಾರೆ. ಆಗ ವಿಷ್ಣು ವರ ಕೊಡ್ತಾನೆ. ತದ್ರೂಪ ಫಲವಾಗಿ ವೆಂಕಟೇಶ್ವರ ಅವತಾರ ಆಗ್ತದೆ. ಪದ್ಮಾವತಿ ವೆಂಕಟೇಶ್ವರ ಕಲ್ಯಾಣ ಆಗಿರ್ತಕ್ಕಂಥದ್ದು ಅಗಸ್ತ್ಯಾಶ್ರಮದಲ್ಲಿ. ಇವತ್ತು ಕಲ್ಯಾಣ ವೆಂಕಟೇಶ್ವರ ಅಂತ ಹೇಳಿ ನಾವು ಏನು ತಿರುಪತಿಯಲ್ಲಿ ಪೂಜೆ ಮಾಡ್ತೀವಲ್ಲ, ಅದೇ ಅಗಸ್ತ್ಯಾಶ್ರಮ ಆಗಿತ್ತು. ಅಲ್ಲಿ ಪಕ್ಕದಲ್ಲಿ ಅಗಸ್ತ್ಯೇಶ್ವರ ದೇವಸ್ಥಾನ ಇದೆ, ಆಯ್ತಲ್ಲ. ಅದಕ್ಕೆ ಕೋಟ್ಯಾನು ಕೋಟಿ ದೇವತೆಗಳು ಬಂದಿದ್ದರಂತೆ. ಅದರೆಲ್ಲ ಸವಿವರವಾಗಿ ಪುರಾಣಗಳಲ್ಲಿ ಅದನ್ನು ಕಾಣಿಸಿದ್ದಾರೆ. ಆದರೆ ತಿರುಪತಿ ದೇವಸ್ಥಾನ ಚರಿತ್ರೆಯಲ್ಲಿ ಹೋದರೆ ಅಗಸ್ತ್ಯರ ಪಾರ್ಟ್ ಇದೆಯಲ್ಲ, ಅದಕ್ಕೆ ಕತ್ತರಿ ಹಾಕಿದ್ದಾರೆ. ಅದು ಯಾಕಂದರೆ ಫ್ಯಾನಟಿಸಮ್ ಎಲ್ಲಿ ಒಂದು ಕಡೆ ಕ್ರೀಪ್ ಆಗಿದೆ. ಬಂಧುಗಳೇ, ಅಗಸ್ತ್ಯರು ಮುಂದಿನ ತಿರುಪತಿಯ ಬೆಳವಣಿಗೆಯನ್ನು ನೋಡಿಕೊಂಡು ಅಲ್ಲಿ ಸುವರ್ಣಮುಖಿ ನದಿ ಬರುವಾಗಲೇ ಮಾಡ್ ಬರುವಾಗ ಮಾಡಿದ ಪ್ರಾರ್ಥನೆ ಮಾಡಿದರು ಆಕಾಶಗಂಗೆಯನ್ನು. ಅವಳಲ್ಲಿ ಬಂದಿದ್ದಾಳೆ. ಜನರಿಗೆ ನೀರು ಸಿಗುವಂತಹ ಒಂದು ಸೌಲಭ್ಯವನ್ನು ಅಗಸ್ತ್ಯರು ಒಂದೇ ಕರುಣಿಸಿದರು. ಆರು ತಿಂಗಳು ಪದ್ಮಾವತಿ ವೆಂಕಟೇಶ್ವರ ಅಗಸ್ತ್ಯಾಶ್ರಮದಲ್ಲಿದ್ದರು. ಅಂಥ ಒಂದು ಸಂದರ್ಭ ಅವ್ರು ಬಿಟ್ಟು ಮೇಲೆ ತಿರುಮಲಕ್ಕೆ ಹೋಗುವ ಸಂದರ್ಭದಲ್ಲಿ ವೆಂಕಟೇಶ್ವರ ದೇವರು ವರ ಕೇಳ್ತಾರೆ ಅಗಸ್ತ್ಯರಿಗೆ, ಏನು ಬೇಕು ಹೇಳಿ ಅಂತ. ಅಗಸ್ತ್ಯರು ಎರಡು ಕೋರಿಕೆಯನ್ನು ಕೊಡ್ತಾರೆ. ಎಂಥ ಬ್ಯೂಟಿಫುಲ್ ಕೋರಿಕೆ.
ಇವತ್ತು ನಾವು ಮನೆ ಮನೆಯಲ್ಲಿ ಮ್ಯಾರಿಟಲ್ ಪ್ರಾಬ್ಲಮ್ಸ್ ನೋಡ್ಬೋದು. ನಾನು ಒಬ್ಬ ಅಡ್ವೊಕೇಟ್ ಆಗಿ ಅತ್ಯಂತ ಇವತ್ತು ದುಃಖಿತನಾಗಿದ್ದೇನೆ ಬರುವಂತಹ ಡೈವರ್ಸ್ ಕೇಸ್ಗಳನ್ನು ನೋಡಿ. ಎಷ್ಟೋ ಜನಕ್ಕೆ ಮದುವೆ ಆಗದಂಥ ಪ್ರಾಬ್ಲಮ್ಮು, ಮದುವೆ ಆದವರಿಗೆ ಡೈವರ್ಸ್ ಪ್ರಾಬ್ಲಮ್. ಅಲ್ಲಿ ಕಲ್ಯಾಣ ವೆಂಕಟೇಶ್ವರದ ಸಂಕಲ್ಪ ಏನಂದರೆ, ಒಂದು ಒಳ್ಳೆಯ ರೀತಿಯಲ್ಲಿ ಸಂಸಾರ ಬದುಕು ಸರಿಯಾಗಬೇಕಾದ್ರೆ ಅಲ್ಲಿ ಹೋಗಿ ಪೂಜೆ ಕೊಟ್ಟರೆ ಆಗಬೇಕು ಅಂತೇಳಿ ಆ ಕೋರಿಕೆಯನ್ನು ವೆಂಕಟೇಶ್ವರ ದೇವರು ಏರ್ ಈಡೇರಿಸ್ತಾರೆ. ಅದಕ್ಕೆ ಕಲ್ಯಾಣ ವೆಂಕಟೇಶ್ವರ ಅಂತ ಬಂತು. ಇನ್ನೊಂದು ಅಗಸ್ತ್ಯರ ಕೋರಿಕೆ, ನೀನು ತಿರುಮಲ ಬೆಟ್ಟಕ್ಕೆ ಹೋಗಿ ಕೂತ್ರೆ ಈ ಅಂಗವಿಕಲ ಮಕ್ಕಳು ಅಲ್ಲಿಗೆ ಹೇಗೆ ಬರಬೇಕು ಅಂತ. ಇವತ್ತು ಕಾರಿದೆ, ಬಸ್ ಇದೆ, ಹೋಗ್ಬೋದು. ಆದ್ರೆ ಹಿಂದಿನ ಕಾಲದಲ್ಲಿ ಇರಲಿಲ್ಲಲ್ಲ. ಅದಕ್ಕೆ ವೆಂಕಟೇಶ್ವರ ದೇವರು ಹೇಳ್ತಾರೆ, ಅಂಗವಿಕಲರಾದರೆ ಅವರು ಇಲ್ಲಿಗೆ ಬಂದು ಪ್ರಾರ್ಥನೆ ಮಾಡಿದರೆ ಸಾಕು, ಅವರಿಗೆಲ್ಲ ಅನುಗ್ರಹ ಮೇಲೆ ಸಿಗುವಂಥದ್ದು ನಾನು ಅಲ್ಲಿ ಸಿಗ್ತೀನಿ ಅಂತ.
ಅಂದರೆ ನೀವು ಹೇಳ್ತಾ ಇರೋದು ಕೆಳಗಡೆ ತಿರುಪತಿಯಲ್ಲಿ ಕಲ್ಯಾಣ ವೆಂಕಟೇಶ್ವರ
ಕಲ್ಯಾಣ ವೆಂಕಟೇಶ್ವರ ಅಲ್ಲಿಗೆ ಹೋದ್ಬಿಟ್ರೆ ಸಾಕು ನಮಗೆ, we will be getting the ಆ ಎರಡು ಸೆಕ್ಷನ್ ಆಫ್ the ಪೀಪಲ್ಗೆ, ಆ ಎರಡು ಪ್ರಾಬ್ಲಮ್ ಇದ್ದವರಿಗೆ. ಇನ್ನು ಗೋವಿಂದ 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 ಅಂತ ತಿರುಪತಿಗೆ ಹೋಗುವಾಗ ಜನ ಹೇಳ್ತಾರೆ, ಈ ಗೋವಿಂದ ಎಲ್ಲಿಂದ ಬಂತಿದು? ಅದೊಂದು ಬಹಳ ವಿಶೇಷ, ಅದಕ್ಕೆ ಕಥೆ ಇದೆ.
ಆ ನಾಮ, ಗೋವಿಂದ ನಾಮ.
ಅಗಸ್ತ್ಯರ ಆಶ್ರಮ ತುಂಬ ಹಸುಗಳಿರ್ತವೆ. ಒಂದ್ಸಲ ವೆಂಕಟೇಶ್ವರ ಬಂದು ಕೇಳ್ತಾನೆ, ನನಗೆ ಹಸುಕರು ಒಂದು ಬೇಕು ಅಂತ. ಒಬ್ಬನೇ ಬರ್ತಾನೆ. ಆಗ ಅಗಸ್ತ್ಯರು ಹೇಳ್ತಾರೆ, ಹಾಗೆ ಬರೋದಕ್ಕೆ ಆಗೋದಿಲ್ಲ, ಗಂಡ ಹೆಂಡತಿ ಬಂದು ಇಬ್ಬರು ಬರಬೇಕು, ಬಂದರೆ ಕೊಡ್ತೀನಿ ನಾನು ಅಂತ. ಆಮೇಲೆ ಪದ್ಮಾವತಿಯನ್ನು ಕರ್ಕೊಂಡು ಬರ್ತಾರೆ. ಆ ಕರ್ಕೊಂಡು ಬರೋ ಸಂದರ್ಭದಲ್ಲಿ ಅಗಸ್ತ್ಯರಿಲ್ಲ. ವೆಂಕಟೇಶ್ವರನು ಬೇಜಾರಾಗುತ್ತೆ, ಏನಪ್ಪ ಇದು ಅಂತ ವಾಪಸ್ ಹೋಗ್ತಾರೆ. ಅಷ್ಟೊತ್ತಿಗೆ ಅಗಸ್ತ್ಯರು ಮತ್ತೆ ಆಶ್ರಮಕ್ಕೆ ಬರುವಂತಹ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ದೇವರು ಬೇಜಾರು ಮಾಡ್ಕೊಂಡು ಹೋಗಿದ್ದಾರೆ ಅಂತ. ಒಂದು ಹಸುವನ್ನು ಕರ್ಕೊಂಡು, ಕರುವನ್ನು ಕರ್ಕೊಂಡು ಅಗಸ್ತ್ಯರು ಬೆಟ್ಟವನ್ನು ಹತ್ತುತ್ತಾರೆ. ಗೋವು ಇಂದ, ಅದೇ ಗೋವಿಂದ ಆಗಿದ್ದು, ಗೋವಂತ ಗೋ ಅಂತ ಹೇಳುವಂಥದ್ದು. ಅದು ಬೆಟ್ಟದ ತುದಿಯವರೆಗೆ ಅವರು ನೂರೆಂಟು ಬಾರಿ ಹೇಳ್ತಾರೆ ಅಂತ. ಅದೇ ಇವತ್ತು ಪ್ರತಿಯೊಬ್ಬರ ತಿರುಪತಿಗೆ ಹೋಗುವವರಿಗೆ ಮಹಾಮಂತ್ರ ಆಗಿದೆ.
ಹಾಗಾಗಿ ಅದು ಹಾಂ ಹೌದು, ಗೋವಿಂದ.
ಅದು ಅಗಸ್ತ್ಯರ ಲೀಲೆ, ಅದು ಜನರಿಗೆ ಮಂತ್ರ ಕೊಡುವ ಕೊಡ್ತಕ್ಕಂಥದ್ದು. ಹಾಗೆ ತಗೋ ಅಂತ, ಗೋವು ತಗೋ ಅಂತ ತೆಲುಗು ಭಾಷೆಯಲ್ಲಿ ಇಂದ ಅಂದ್ರೆ ಗೋವು ತಗೋ ಅಂತ. ಗೋವಿಂದ ಅಂತ ಹಾಗೆ, ಅದು ಕೃಷ್ಣ ಗೋವಿಂದ ನಾವು ಅದು ಬೇರೆ, ಇದು ತಿರುಪತಿಯಲ್ಲಿ ಹೇಳುವಂಥ ಗೋವಿಂದ ಅದು ಅಗಸ್ತ್ಯರ ಒಂದು ವಾಕ್ಯ. ಅದು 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 ಅದರ ಮೀನಿಂಗು ಅಷ್ಟೇ, ಅದು ಕೃಷ್ಣನಿಗೆ ರಿಲೇಟ್ ಆಗುತ್ತೆ ಅದು. ಈ ರೀತಿಯಾಗಿ ಇಡೀ ಮನುಕುಲಕ್ಕೆ ಒಂದು ಮಂತ್ರವನ್ನು ಕೊಟ್ಬಿಟ್ರಲ್ಲಿ ಅಗಸ್ತ್ಯ. ಈ ರೀತಿ ಅಗಸ್ತ್ಯರ ಇವತ್ತು ದೇವಾಲಯಗಳು ಎಷ್ಟು ಇದೆ ಅಂತ ಹೇಳಿದರೆ ಅದು ಹೇಳಲಿಕ್ಕೆ ಅಸಾಧ್ಯ. ಅಗಸ್ತ್ಯರ ಬ್ಲೆಸ್ಡ್ ಪ್ಲೇಸ್ ಇನ್ನೊಂದು ಕನ್ಯಾಕುಮಾರಿ. ಕನ್ಯಾಕುಮಾರಿ ದೇವಿ ಯಾರು ಅಂತಂದರೆ ನೀವು ದ್ವಾಪರದಲ್ಲಿ ನೋಡ್ಬೋದು, ಆ ಕೃಷ್ಣನ ಅವತಾರದ ವೇಳೆ ಒಂದು ಹೆಣ್ಮಗು ಕಂಸನ ಕೈಯಿಂದ ತಪ್ಪಿಸಿಕೊಂಡು ಹೋಗ್ತಾರಲ್ಲ, ಅದುವೇ ಅತಂತ್ರವಾಗಿ ಅಲ್ಲಿ ದೇವಿ ಇರ್ತಾಳೆ. ಅವಳನ್ನು ಅಗಸ್ತ್ಯರು ಒಂದು ವಿಗ್ರಹದಲ್ಲಿ ಪ್ರತಿಷ್ಠಾಪಿಸಿ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. What is the effect? ಇದು ಕನ್ಯಾಕುಮಾರಿ ಅತ್ಯಂತ ದೊಡ್ಡ ಸಂಕಲ್ಪ ಕ್ಷೇತ್ರ ಆಗಿದೆ. ಅನ್ಯಾಯದ ವಿರುದ್ಧ ಯಾರಾದರೂ ಹೋರಾಡಬೇಕಂತಂದ್ರೆ ಅಲ್ಲಿಂದ ಇನ್ಸ್ಪಿರೇಷನ್ ಪಡ್ಕೊಳ್ಬೋದು. ಯಾಕಂದರೆ ಅವಳ ಅವತಾರನೇ ಕಂಸನನ್ನ ಅವತ್ತು ನಿಗ್ರಹಿಸುವಂಥದ್ದು ಇತ್ತು. ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ತೊಂಬತ್ತೆರಡರ ಡಿಸೆಂಬರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳರವರೆಗೆ ಅಲ್ಲಿ ಧ್ಯಾನಾಸಕ್ತರಾಗ್ತಾರೆ. ಅವರಿಗೆ ವಿಶೇಷವಾದಂಥ ಎನ್ಲೈಟನ್ ಬರ್ತದೆ, ಎನ್ಲೈಟನ್ಮೆಂಟ್. ದೇವಿ ಕಾಣಿಸ್ಕೊಳ್ತಾರೆ, ಕಾಳಿ, ಅದೇ ದೇವಿ. ನಿಮಗೆ ನಂತರದ ವಿಷಯ ಗೊತ್ತೇ ಇದೆ ಹೇಗೆ ವಿವೇಕಾನಂದರು ಇಡೀ ಜಗತ್ತನ್ನೇ ಪರಿ ಪರಿವರ್ತಿಸುವಂತಹ ಗೌರವಯುತವಾಗಿ ನಾನು ಹಿಂದೂ ಅಂತ ಘೋಷಣೆ ಮಾಡ್ತಕ್ಕಂತಹ ಒಂದು ಧೈರ್ಯವನ್ನು ಜನರಿಗೆ ಕೊಟ್ಟರು ಅಂತ ಹೇಳ್ತಕ್ಕಂಥದ್ದು. ಅದಕ್ಕೆ ಮೂಲ ಸಂಕಲ್ಪ ಅಗಸ್ತ್ಯರದ್ದೇ ಇದೆ. ಇನ್ನು ಶ್ರೀನಾರಾಯಣ ಗುರುಗಳು ಕೇರಳದ ಸಮಾಜವನ್ನು ತಿದ್ದಿದವರು. ಅವರಿಗೆ ಸುಬ್ರಹ್ಮಣ್ಯನ ರಿಯಲೈಸೇಷನ್ ಆಗಿದ್ದು ಎಲ್ಲಿ ಅಂದರೆ ಮರದ ಮರುದು ಮರುದು ಪರ್ವತದಲ್ಲಿ. ಅದು ಅಗಸ್ತ್ಯರು ಎಲ್ಲಿ ಕೂತು ತಪಸ್ಸು ಮಾಡಿದರೆ ಆ ಜಾಗದಲ್ಲಿ ಕೂತು ತಪಸ್ಸು ಮಾಡಿದಾಗ. ಶ್ರೀನಾರಾಯಣ ಗುರುಗಳು ಸುಬ್ರಹ್ಮಣ್ಯನ ಬಗ್ಗೆ ಬರೆದಂಥ ಕಾವ್ಯದಲ್ಲಿ ಅಗಸ್ತ್ಯರ ಬಗ್ಗೆ ಹೇಳ್ತಾರೆ. ಅದು ಹೇಗೆ ಹೇಳ್ತಾರೆ ಅಂತಂದರೆ ಸುಬ್ರಹ್ಮಣ್ಯನ ಹೊಗಳ್ತಾರೆ, ಎಂಥ ದೊಡ್ಡ ದೇವರು ನೀನು, ಅಗಸ್ತ್ಯರಂತಹ ಋಷಿಗಳ ರಾಜನ ನಿನ್ನ ಶಿಷ್ಯನಾಗಿದ್ದಾನೆ ಅಂತ ಹೇಳಿ. ಅಲ್ಲಿಗೆ ನಿಮಗೆ ಅಗಸ್ತ್ಯರ ಬಗ್ಗೆನೂ ಗೊತ್ತಾಗ್ತದೆ, ಸುಬ್ರಹ್ಮಣ್ಯನ ಬಗ್ಗೆನೂ ಗೊತ್ತಾಗ್ತದೆ. ಶ್ರೀನಾರಾಯಣ ಆ ರೀತಿಯಾಗಿ ಹತ್ತು ಹಲವು ದೈವಿ ಚೈತನ್ಯಗಳು ಈ ಭೂಮಿಯಲ್ಲಿ ಅವತರಿಸಲಿಕ್ಕೆ ಅಗಸ್ತ್ಯರ ಮಹಾಸಂಕಲ್ಪ ಇದೆ. ಅದರಲ್ಲಿ ಒಂದು ನನ್ನ ಗುರುಗಳಾದಂಥ ಮಾತಾ ಅಮೃತಾನಂದಮಯಿ ದೇವಿ. ಇವತ್ತು ಆಮೂಲಾಗ್ರವಾಗಿ ಸಮಾಜವನ್ನು ಪರಿವರ್ತಿಸಿ ಯಾವುದೇ ಜಾತೀಯತೆ ಇಲ್ಲದೆ ಜನರನ್ನು ಸಂಘಟಿಸಿ ಕೇರಳದ ಇವತ್ತು ಅತ್ಯಂತ ಮಾನಸಿಕವಾಗಿ ತುಂಬ ಒಂದು ಒತ್ತಡದಲ್ಲಿ ಇರುವಂಥ ಹಿಂದೂಗಳಿಗೆ ಇವತ್ತು ಅಮ್ಮ ಆಶ್ರಯ ತಾಣವಾಗಿದ್ದಾರೆ. ಜಾತೀಯತೆ ಅಸ್ಪೃಶ್ಯತೆಯಿಂದ ಸಮಾಜದಿಂದ ಎಲ್ಲರನ್ನು ತಬ್ಕೊಂಡು ಅಮ್ಮ ಹೊರಗೆ ತರ್ತಾ ಇದ್ದಾರೆ. ಈ ಅಮ್ಮನ ಕ್ಷೇತ್ರಕ್ಕೂ ಅಗಸ್ತ್ಯರದ್ದು ವಿಶೇಷ ಸಂಕಲ್ಪ ಇದೆ. ಅಮ್ಮನ ಚರಿತ್ರೆಯಲ್ಲಿ ಒಂದು ಕಥೆ ಬರುತ್ತೆ. ಅಲ್ಲಿ ಶಿವಪಾರ್ವತಿಯರು ಆ ಕ್ಷೇತ್ರದ ಹಿಂದೆ ಕಾಣಿಸಿ ಮೀನಿನ ರೂಪದಲ್ಲಿದ್ದಂತಹ ಸುಬ್ರಹ್ಮಣ್ಯನಿಗೆ ಮುಕ್ತಿ ಕೊಡ್ತಾರೆ. ಅಲ್ಲಿಂದ ಅವರು ಹೋಗೋದು ಚೆಂಗನೂರಿಗೆ. ಚೆಂಗನೂರು ಎಲ್ಲಿ? ಚೆಂಗನೂರು ಅಗಸ್ತ್ಯಾಶ್ರಮ ಅದು. ಇವತ್ತು ಅಗಸ್ತ್ಯೇಶ್ವರ ಮಹಾ ಅಲ್ಲಿ ಒಂದು ಮಹಾದೇವ ಕ್ಷೇತ್ರ ಆಗಿದೆ ಅದು. ಮೂಲತವಾಗಿ ಅದು ಅಗಸ್ತ್ಯಾಶ್ರಮ. ಅಲ್ಲಿ ಹೋದಾಗ ಪಾರ್ವತಿಗೆ ಮಂತ್ಲಿ ಪೀರಿಯಡ್ಸ್ ಪ್ರಾರಂಭ ಆಗುತ್ತೆ. ಆವಾಗ ಅಗಸ್ತ್ಯರು ಶಿವನಿಗೆ ಹೇಳ್ತಾರೆ, ನೀನು ಹೋಗು, ಐದು ದಿವಸ ಕಳ್ಕೊಂಡು ಬಾ ಅಂತ. ಇವತ್ತು ಸಮೇತ ಆ ದೇವಾಲಯದಲ್ಲಿ ಅಲ್ಲಿ ದೇವಿ ಮತ್ತು ಶಿವನ ಪ್ರತಿಷ್ಠಾಪನೆ ಇದೆ. ಆ ದೇವಿಯ ಬಟ್ಟೆಯಲ್ಲಿ ಯಾವತ್ತು ರಕ್ತ ಕಾಣಿಸ್ತದ ಅಲ್ಲಿಂದ ಐದು ದಿವಸ ದೇವಸ್ಥಾನ ದೇವಸ್ಥಾನ ಕ್ಲೋಸ್ ಆಗ್ತಾರೆ.
ಓ,
ಆಮೇಲೆ ಐದನೇ ದಿವಸ ನಂತರ ವಿಜೃಂಭಣೆಯಿಂದ ಉತ್ಸವ ನಡೀತದೆ. ಆ ರೀತಿಯಾಗಿ ಒಂದೊಂದು ಒಂದೊಂದು ರಾಜ ರಾಜವಂಶ, ಒಂದೊಂದು ಮಹಾನ್ವಿತವಾದಂತಹ ಋಷಿ ಇದು ಗುರುಗಳು ಅವರ ಸಂ ಎಲ್ಲ ಅವತಾರದ ಹಿಂದೆ ಅಗಸ್ತ್ಯರ ಮಹಾಸಂಕಲ್ಪ ಇದೆ.
ಈ ದೇವಸ್ಥಾನದ ಹೆಸರು ಈ ದೇವಸ್ಥಾನ ಇರೋದೆಲ್ಲಿ ಸರ್? ಇದು ಚೆಂಗನೂರು.
ಚೆಂಗನೂರು. ಚೆಂಗನೂರು ಅಂತಂದರೆ ಅಲಪಿ ಡಿಸ್ಟ್ರಿಕ್ಟ್.
ಸರ್, ಕರ್ನಾಟಕದಲ್ಲಿ ಅಗಸ್ತ್ಯ ಮಹರ್ಷಿಗಳು ನಿರ್ಮಿಸಿದಂತಹ ಒಂದು ಯಾವುದಾದರ ಇನ್ಯಾವುದಾದರೂ ಕ್ಷೇತ್ರ ಇದೆಯಾ? ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು.
ಅಗಸ್ತ್ಯರು ಮುಂದೆ ಏನು ಘಟನಾವಳಿಗಳು ನಡೀತದೆ ಅದನ್ನು ವಿಜುವಲೈಸ್ ಮಾಡಿದಂಥವರು. ಕಾಶ್ಮೀರಕ್ಕೆ ಹೋಗಿ ಯಾಕೊಂದೇನ್ ತುಷಾರಹಾರ ಧವಳ ಅಂತ ಹೇಳುವಂತಹ ಒಂದು ಶ್ಲೋಕವನ್ನು ನಮಗೆ ಕೊಟ್ಟವರು ಅಗಸ್ತ್ಯರೇ. ಆದರೆ ಕಾಶ್ಮೀರದ ಡಿಕ್ಲೈನನ್ನು ಅಗಸ್ತ್ಯರು ಅಂದೇ ಕಂಡಿದ್ದರು. ಅವರು ದಕ್ಷಿಣಕ್ಕೆ ಬರ್ತಾರೆ. ಇವತ್ತು ಶೃಂಗೇರಿ ಸರಹದ್ದು ಕಳಸ, ಶೃಂಗೇರಿ, ಹೊರನಾಡು ಈ ಪ್ರದೇಶಕ್ಕೆಲ್ಲ ಅಗಸ್ತ್ಯ ಕ್ಷೇತ್ರ ಅಂತ ಹೆಸರಿದೆ. ಕಳಸದಲ್ಲಿ ಅವರು ಮೈತಳೆದಿದ್ದಾರೆ, ವಸಿಷ್ಠರು ಅವರು ಮೈತಳೆದಿದ್ದಾರೆ ಅಂತ ಹೇಳುವಂತಹ ಒಂದು ವಿಷಯನೂ ಇದೆ. ಕಳಸೇಶ್ವರ ಅದು ಅಗಸ್ತ್ಯ ಪ್ರತಿಷ್ಠಾಪಿತ. ಹೊರನಾಡಿನಲ್ಲಿರುವಂಥ ಅನ್ನಪೂರ್ಣೇಶ್ವರಿ ಅಗಸ್ತ್ಯ ಪ್ರತಿಷ್ಠಾಪಿತ. ಆ ಪ್ರದೇಶಕ್ಕೆ ಶಾರದಾದೇವಿಯನ್ನ ಅಗಸ್ತ್ಯರ ಕರ್ಕೊಂಡು ಬಂದರು. ಅದನ್ನು ಈಗ ಅಲ್ಲಿ ಹರಿಹರಪುರ ಅಂತ ಹೇಳುವ ಜಾಗದಲ್ಲಿ ಅವರು ಆ ದೇವಿಯನ್ನ ಕೂರಿಸಿದ್ರು. ಕಾಲಾನುಕ್ರಮದ ನಂತರ ಶಂಕರಾಚಾರ್ಯರು ಶೃಂಗೇರಿಗೆ ಕರ್ಕೊಂಡು ಹೋದರು ಅಂತ ಹೇಳುವಂತಹ ಒಂದು ಐತಿಹ್ಯವನ್ನು ಇದೆ. ಇದಕ್ಕೆ ಪುರಾವೆಯಾಗಿ ಇವತ್ತಿಗೆ ಸಮೇತ ಆ ಕ್ಷೇತ್ರವನ್ನು ಅಗಸ್ತ್ಯ ಕ್ಷೇತ್ರ ಅಂತಲೇ ಹೇಳೋದು. ಅಲ್ಲಲ್ಲಿ ಅಲ್ಲಲ್ಲಿ ಅಗಸ್ತ್ಯರ ತಪಸ್ಸಿನ ಜಾಗಗಳಿವೆ. ಇನ್ನು ಪಕ್ಕದಲ್ಲಿರುವಂತಹ ಕೊಡಚಾದ್ರಿ ಬೆಟ್ಟ, ಇವತ್ತು ನಾವು ಕೊಲ್ಲೂರು ಮೂಕಾಂಬಿಕೆ ಕೊಡಚಾದ್ರಿ ಬೆಟ್ಟದಿಂದ ಆಚಾರ್ಯ ಶಂಕರ ಹಿಂದೆ ಬಂದು ಅಲ್ಲಿ ನೆಲೆಸಿದ್ರು ಅಂತ ಹೇಳ್ತೇವೆ. ಆದರೆ ಕೊಡಚಾದ್ರಿ ಬೆಟ್ಟದಲ್ಲಿ ಈ ದೇವಿಯನ್ನ ಪ್ರಪ್ರಥಮವಾಗಿ ಯಾರು ಆರಾಧನೆ ಮಾಡಿದ್ರು? ಅಗಸ್ತ್ಯರೇ ಮಾಡಿದ್ರು. ಯಾಕಂದರೆ ಅಗಸ್ತ್ಯ ತೀರ್ಥ ಇದೆ. ಅತ್ಯಂತ ಪ್ರಾಚೀನ ಕಾಲದಲ್ಲಿ ಆ ದೇವಿಯನ್ನ, ಪಾರ್ವತಿಯನ್ನ ಅರ್ಚನೆ ಮಾಡಿದವರು, ಪೂಜೆ ಮಾಡಿದವರು ಅಗಸ್ತ್ಯರೇ. ಯಾಕಂದರೆ ಆ ಪಾರ್ವತಿ ದೇವಸ್ಥಾನದ ಎದುರುಗಡೆ ಒಂದು ಗರುಡ ಕಂಬ ಇದೆ. ಅದು ಎಷ್ಟೋ ಸಹಸ್ರಾರು ವರ್ಷ ಆಯಿತು, ಅದಕ್ಕೆ ರಷ್ಟು ಹಿಡಿಯೋದಿಲ್ಲ. ಆ ಟೆಕ್ನಾಲಜಿ ಕೊಟ್ಟಿದ್ದು ಸಿದ್ಧರುಗಳೇ, ಅಗಸ್ತ್ಯರೇ. ಅದು ಅಗಸ್ತ್ಯರಲ್ಲಿ ಬಂದಿದ್ರು, ಅಲ್ಲಿ ನೆಲೆಸಿದ್ರು ಅಂತ ಹೇಳೋದಕ್ಕೆ ಇದು ಪುರಾವೆ. ಆ ರೀತಿಯಾಗಿ ಇವತ್ತು ನಮಗೆಲ್ಲರಿಗೂ ಶ್ರದ್ಧಾ ಕೇಂದ್ರ ಇರ್ ಇರ್ತಕ್ಕಂಥ ಈ ಭೂಭಾಗ, ಅದು ವರದಹಳ್ಳಿ ಇರ್ಬೋದು, ಅಥವಾ ಈ ಕೊಡಚಾದ್ರಿ ಇರ್ಬೋದು, ಅಥವಾ ಶೃಂಗೇರಿ ಇರ್ಬೋದು, ಹರಿಹರಪುರ ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ಇದೆಲ್ಲವೂ ಅಗಸ್ತ್ಯನ ತಪಸ್ಸಿನ ಕ್ಷೇತ್ರಗಳು,
ಹಲವಾರು ಕ್ಷೇತ್ರಗಳಲ್ಲಿ ಅವರದೊಂದು ಕೊಡುಗೆ ಇದೆ.
ಮೂಲ ಸಂಕಲ್ಪದ ಕ್ಷೇತ್ರಗಳು. ಆದರೆ ಏನಂದರೆ ಬಹಳ ದುಃಖಕರವಾದ ಸಂಗತಿ ಏನಂತಂದರೆ, ಯಾರು ಇವತ್ತು ಧರ್ಮದ ಲೀಡರ್ಸ್ ಇದ್ದಾರೆ ಅವರುಗಳ ಅಗಸ್ತ್ಯರ ಬಗ್ಗೆ ಅಧ್ಯಯನಕ್ಕೆ ಹೋಗುವುದಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಅಗಸ್ತ್ಯ ತೀರ್ಥಗಳಿದೆ. ಅಗಸ್ತ್ಯರು ದ ಈ ಧರ್ಮದ ಹೆಸರಿನಲ್ಲಿ ಸಮಾಜ ಡಿವೈಡ್ ಆಗುವುದನ್ನು ಸಹಿಸುತ್ತಾ ಇರಲಿಲ್ಲ. ಶಂಕರನಾರಾಯಣ ಅಂತ ಹೇಳಿ ಒಂದು ಜಾಗ ಇದೆ ಅಲ್ಲಿ. ಅಲ್ಲಿ ಶಿವ ಮತ್ತು ನಾರಾಯಣ ಒಟ್ಟಿಗೆ ಇದ್ದಾರೆ. ಯಾಕೆ ಅದು ಆ ದೇವಾಲಯ ನಿರ್ಮಾಣ ಆಯಿತು? ಈ ಇದನ್ನೆಲ್ಲ ಡಿಕ್ಲೈನನ್ನು ಕಂಡಿದ್ದರು ಅಗಸ್ತ್ಯರು. ಕ್ರೋಡಮುನಿಗಳು ಮತ್ತು ಅಗಸ್ತ್ಯರು ಒಟ್ಟಿಗೆ ತಪಸ್ಸಿಗೆ ಕೂರ್ತಾರೆ ಒಂದು ಸಂಕಲ್ಪದೊಂದಿಗೆ, ಸಮಾಜವನ್ನು ಡಿವೈಡ್ ಆಗ್ಲಿಕ್ಕೆ ಬಿಡಬಾರ್ದು ಅಂತ. ಅವರ ಕೋರಿಕೆಯ ಮೇಲೆ ಶಿವ ಮತ್ತು ನಾರಾಯಣ ಒಟ್ಟಿಗೆ ಅವತರಿಸ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರು ಋಷಿಗಳು ಹೇಳ್ತಾರೆ, ನೀವು ಇಬ್ಬರು ಒಂದೇ ಒಂದೇ ನಾಣ್ಯದ ಎರಡು ಮುಖಗಳು, ನೀವು ಬೇರೆ ಬೇರೆ ಅಲ್ಲ ಅಂತ ಹೇಳೋದಕ್ಕೆ ನಮಗೆ ಒಂದು ಅನುಗ್ರಹ ಮಾಡಿ ಅಂತ. ಒಂದೇ ಶಿಲೆಯಲ್ಲಿ ಶಂಕರನಾರಾಯಣರು ಅಲ್ಲಿ ನೆಲೆಸುತ್ತಾರೆ. ಅದೇ ಶಂಕರನಾರಾಯಣ. ಅಗಸ್ತ್ಯರ ಒಂದು ವಿಜನ್ ನೋಡಿ ಹೇಗೆ ಸಮಾಜವನ್ನು ಅವರು ಜೋಡಿಸ್ತಾ ಇದ್ರು ಅಂತ ಹೇಳೋದಕ್ಕೆ ಇದೊಂದು ಬಹಳ ದೊಡ್ಡ ನಿದರ್ಶನ.
ನಮ್ಮ ಕರ್ನಾಟಕದ ಕ್ಷೇತ್ರಗಳು ಅಗಸ್ತ್ಯ ಮಹಾಮುನಿಗಳು ನೆಲೆಸಿದಂಥ ಕ್ಷೇತ್ರಗಳ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ಭಾರತದಲ್ಲಿ ಇರ್ತಕ್ಕಂಥ ಆಂಧ್ರ ಪ್ರ ನೆರೆ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ಯಾವ ಒಂದು ಕ್ಷೇತ್ರದಲ್ಲಿ ಅವರು ನಿರ್ಮಿಸಿದ್ದಾರೆ ದೇವಸ್ಥಾನಗಳನ್ನು, ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು.
ಆಂಧ್ರಕ್ಕೆ ಮತ್ತು ಅಗಸ್ತ್ಯರಿಗೆ ಬಹಳ ದೊಡ್ಡ ಸಂಬಂಧ ಇದೆ. ಅಲ್ಲಿ ಸುಮಾರು ಅಗಸ್ತ್ಯೇಶ್ವರ ದೇವಾಲಯಗಳಿದೆ. ನೀವು ಯೂಟ್ಯೂಬಿಗೆ ಹೋಗ್ಬಿಟ್ರೆ ಆ ದೇವಸ್ಥಾನದ ಡೀಟೇಲ್ ಸಿಗುತ್ತೆ. ಅದರಲ್ಲಿ ವಿಶೇಷವಾಗಿ ಒಂದು ಕಾಳಹಸ್ತೇಶ್ವರ, ಅಲ್ಲಿ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋದರೆ ಇಲ್ಲಿ ಅಗಸ್ತ್ಯರ ವಿಗ್ರಹವನ್ನು ನೀವು ನೋಡ್ಬೋದು. ದಕ್ಷಿಣಾಮೂರ್ತಿಯಾಗಿ ಶಿವನನ್ನು ಪೂಜಿಸ್ತಕ್ಕಂಥ ಮಹಾಸಂಕಲ್ಪವನ್ನು ಅಲ್ಲಿ ಅಲ್ಲಿ ಅಗಸ್ತ್ಯರು ಆಂಧ್ರದಲ್ಲಿ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಾನು ಇವಾಗಲೇ ತಿರುಪತಿಯ ಬಗ್ಗೆ ಹೇಳಿದ್ದೆ, ಅಗಸ್ತ್ಯರು ಮತ್ತು ತಿರುಪತಿ, ಅದು ಆಂಧ್ರದಲ್ಲಿ ಇದೆ. ಇನ್ನು ಯಾಗಂಟಿ, ಯಾಗಂಟಿ ಅಗಸ್ತ್ಯರ ತಪಸ್ಸಿನ ಕ್ಷೇತ್ರ ಅದು. ಇವತ್ತು ಎಲ್ಲ ಕಡೆ ಯಾಗಂಟಿಯ ಒಂದು ಬಸವ, ಅವನ ಬಗ್ಗೆ ಅವನು ಬೆಳೀತಾ ಇದ್ದಾನೆ ಅಂತ ಹೇಗೆಲ್ಲ ಸುಮಾರು ವಿಷಯಗಳು ಬರ್ತಾ ಇದೆ. ಅದರ ಮೇಲೆ ಶ್ರೀಶೈಲ, ಶ್ರೀಶೈಲದಲ್ಲಿ ಅಗಸ್ತ್ಯರು ಸುಬ್ರಹ್ಮಣ್ಯನನ್ನ ಭೇಟಿಯಾದ ಜಾಗ. ಅಗಸ್ತ್ಯರು ದಕ್ಷಿಣಕ್ಕೆ ಬಂದ ನಂತರ ಸುಬ್ರಹ್ಮಣ್ಯನು ಬರ್ತಾನೆ, ಅದಕ್ಕೊಂದು ಬೇರೆ ಕಥೆ ಇದೆ. ಆ ರೀತಿ ಬಂದ ಸುಬ್ರಹ್ಮಣ್ಯನಿಗೆ ಅಗಸ್ತ್ಯರು ಬಹಳ ಆತುರವಾಗಿ ಕೇಳ್ತಾರೆ, ಏನು ಕಾಶಿಯಲ್ಲಿ ಏನು ನಡೀತಾ ಇದೆ ಅಂತ. He was so anxious about Kashi. ಅವರ ಅಟ್ಯಾಚ್ಮೆಂಟ್ ಕಾಶಿಗೆ ಹೇಗೆ ಇರ್ತದೆ ಅಂತಂದರೆ ಅದು ಹೇಳಲಿಕ್ಕೆ ಅಸಾಧ್ಯ. ಕಾಶಿಯಿಂದ ಬರುವಾಗ ಅಗಸ್ತ್ಯರು ಸಣ್ಣ ಮಗುವಿನಂತ ಅಳ್ತಾ ಬಂದ್ರಂತ, ಅಷ್ಟು ಅವರದ್ದು ಅವಿನಾಭಾವ ಸಂಬಂಧ ಕಾಶಿಯಲ್ಲಿ ಇತ್ತು. ಆ ಅಂಥ ಶ್ರೀಶೈಲದಲ್ಲಿ ಸುಬ್ರಹ್ಮಣ್ಯನಿಗೂ ಅಗಸ್ತ್ಯರಿಗೂ ನಡೆದ ಸಂವಾದದಲ್ಲಿ ಸ್ಕಂದ ಪುರಾಣದ ಬಹಳ ದೊಡ್ಡ ಭಾಗಗಳು ಅಲ್ಲಿ ಮೂಡಿ ಬಂದಿದೆ. ಅದರಲ್ಲೊಂದು ವಿಶೇಷವಾಗಿರ್ತಕ್ಕಂಥ ಸಂವಾದ ಯಾವುದಂದ್ರೆ ಅಯೋಧ್ಯೆಯ ಒರಿಜಿನ್ನ ಬಗ್ಗೆ. ಅಯೋಧ್ಯೆಯ ಒರಿಜಿನ್ ಬಗ್ಗೆ ಆ ಡಿಸ್ಕಷನ್ ಬರುತ್ತೆ. ಎಲ್ಲಿ ಶ್ರೀರಾಮ ಹುಟ್ಟಿದ ಅಂತ ಹೇಳಿದ್ರ ಬಗ್ಗೆ ಸ್ಪೆಸಿಫಿಕ್ ಉಲ್ಲೇಖ ಇದೆ. ಆ ಉಲ್ಲೇಖ ಏನು ಹೇಳುತ್ತೆ ಅಂತಂದ್ರೆ, ಅಯೋಧ್ಯೆಯಲ್ಲಿ ಸೂರ್ಯವಂಶಕ್ಕೆ ಸೇರಿದಂತಹ ವಿಷ್ಣುಹರಿ ದೇವಸ್ಥಾನ, ಆ ದೇವಸ್ಥಾನದ ಭೂಭಾಗ ಅರಮನೆಯ ಕ್ಯಾಂಪಸ್ಸಿನ ಒಳಗಡೆ ಇದೆ ಅಂತ ಹೇಳ್ತಕ್ಕಂಥ ಅವರು ವಿತ್ ಬೌಂಡ್ರೀಸ್ ಹೇಳಿದ್ದಾರೆ. ನೋಡಿ, ಇದೇ ಪರಾಶರನ್ನ ಅಡ್ವೊಕೇಟ್ ಸುಪ್ರೀಂ ಕೋರ್ಟ್ ಮುಂದೆ ಅಯೋಧ್ಯೆ ಕೇಸನಲ್ಲಿ ಅದನ್ನು ಪ್ಲೇಸ್ ಮಾಡ್ತಾರೆ. ಅಲ್ಲಿಯೇ ಬಿ ಬಿ ಲಾಲ್ ಅವರು ಎಕ್ಸ್ಕವೇಷನ್ ಮಾಡ್ತಾರೆ. ಅಲ್ಲಿಯೇ ಈ ದೇವಸ್ಥಾನದ ಪುರಾವೆಗಳು ನಮಗೆ ಸಿಗುತ್ತೆ ಅಂತ ದೊಡ್ಡ ದಾರ್ಶನಿಕ ದಾರ್ಶನಿಕರು ಅಗಸ್ತ್ಯರು. ಇನ್ನು ವಿಜಯನಗರ ಸಾಮ್ರಾಜ್ಯ ನಾಶ ಆದ ನಂತರ ಆನೆಗುಂದಿಗೆ ಬಂದು ವಿಜಯನಗರದವರು ನೆಲೆಸ್ತಾರೆ. ಇವತ್ತಿಗೂ ಹೇಳ್ತಾರೆ ಅಲ್ಲಿ ಭೂಗತವಾದಂಥ ವೆಲ್ತ್ ತುಂಬ ಇದೆ ಅಂತ. ಅದು ಅಗಸ್ತ್ಯರ ಅಗಸ್ತ್ಯರ ಮಹಾ ತಲ ತಪಸ್ಸಿನ ಕ್ಷೇತ್ರ. ಇನ್ನು ಕಣ್ಣಿಪಾಕಂ ಅಂತ ಹೇಳುವಂಥ ಮಹಾ ದೊಡ್ಡ ಮಹಾ ದೊಡ್ಡ ಒಂದು ಗಣಪತಿಯ ಆರಾಧನಾ ಕ್ಷೇತ್ರ ಇದೆ ಆ ಮಿತ್ತೂರಲ್ಲಿ, ಚಿತ್ತೂರು ಚಿತ್ತೂರಲ್ಲಿ ಕಾಣಿಪಾಕಂ, ಅಲ್ಲಿ ಅದನ್ನು ಅಗಸ್ತ್ಯರು ಸಂಸ್ಥಾಪಿಸಿದಂಥ ಗಣಪತಿ, ಅಲ್ಲಿ ಅಗಸ್ತ್ಯರ ವಿಗ್ರಹವೂ ಇದೆ.
ಕಾಣಿಪಾಕಂ.
ಹೀಗೆ ತುಂಬ ಅಲ್ಲಿ ಅಗಸ್ತ್ಯರ ಕ್ಷೇತ್ರಗಳು ಅಲ್ಲಿದೆ.
ಬಹಳ ಕ್ಷೇತ್ರ ಮಾಡಿದ್ದಾರೆ.
ಹಾಗೆ ಅಗ ಅಗಸ್ತ್ಯರ ಬಗ್ಗೆ ತೆಲುಗಿನವರು ನಮ್ಮ ಕರ್ನಾಟಕದವರಿಂದ ಹೆಚ್ಚು ತಿಳ್ಕೊಂಡಿದ್ದಾರೆ. ಯಾಕಂದರೆ ನಾನು ಯೂಟ್ಯೂಬ್ನಲ್ಲಿ ನೋಡ್ತೇನೆ ಎಷ್ಟು ಪ್ರವಚನಗಳು ಅಲ್ಲಿ ಮಾಡ್ತಾರೆ ಅನ್ನುವಂತೆಲ್ಲ.
ಹೌದು ಹೌದು. ಹಾಗೆ ಕೇರಳದಲ್ಲಿ ಯಾವ್ದಾನ ಕ್ಷೇತ್ರಗಳಿದೆಯಾ?
ಆ ಕೇರಳದಲ್ಲಿ ಕನ್ಯಾಕುಮಾರಿ ಅದು ತಮಿಳಿನ ಭಾಗಕ್ಕೆ ಬರುತ್ತೆ. ಈಗ ರಾಜರಾಜೇಶ್ವರ ದೇವಸ್ಥಾನ ಅಂತೇಳಿ ನಾವು ಈಗೆಲ್ಲ ಕಣ್ಣೂರ ಹತ್ರ ಇದೆಯಲ್ಲ, ಅದು ಅಗಸ್ತ್ಯ ಪ್ರತಿಷ್ಠಾಪಿತ. ಇನ್ನು ತ್ರಿಶೂರಲ್ಲಿ ಇರ್ನಾಲ್ ಕೊಂಡ ಅಂತಿದೆ, ಅಲ್ಲಿ ಭರತನ ಟೆಂಪಲ್ ಇದೆ, ಅದರ ಹತ್ರ ಇನ್ನೊಂದು ಮಹಾದೇವ ಕ್ಷೇತ್ರ ಇದೆ.
ಅಲ್ಲಿ ಅಗಸ್ತ್ಯರು ಇವತ್ತಿಗೆ ಸಮೇತ ಅವರು ಹೋಮಾದಿಗಳನ್ನು ಮಾಡಿದಂತಹ ಜಾಗ ಇದೆ. ಅದು ಆ ಶಿವ ಮ- ಮ- ಮಹಾದೇವ ಕ್ಷೇತ್ರದ ಸಮೀಪದಲ್ಲಿದೆ. ಅದು ಅಗಸ್ತ್ಯ ಕ್ಷೇತ್ರ. ಆ ನಂತರ ಒಂದಷ್ಟು ದೇವಸ್ಥಾನಗಳು ಅಗಸ್ತ್ಯ ರಿಲೇಟೆಡ್ ಇದೆ. ಆದರೆ ಅಲ್ಲಿ ಏನಾಗಿದೆ, ಬರಬರುತ್ತಾ ಅದನ್ನು ಪರಶುರಾಮ ನಿರ್ಮಿತ ಅಂತ ಹೇಳಿ ಒಂದು ಸ್ವಲ್ಪ ತಿರುಚಿದ್ದಾರೆ. ಅದರಲ್ಲಿ ತ್ರಿಶೂರ್ ದೇವಸ್ಥಾನವೂ ಅದೇ ಥರ ಆಗಿದೆ. ಇದು ಎಲ್ಲದಕ್ಕಿಂತ ಮುಖ್ಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಅಯ್ಯಪ್ಪ ಸ್ವಾಮಿ ಪಾಂಡ್ಯ ರಾ ರಾಜರು ಸಾಕಿದಂಥ ಹುಡುಗ. ಪಾಂಡ್ಯ ರಾಜರಿಗೆ ಅಗಸ್ತ್ಯರು ಕುಲಗುರುಗಳು. ಅಯ್ಯಪ್ಪ ಸ್ವಾಮಿಯ ಅವತಾರದ ಕೊನೆಯ ಸಂದರ್ಭದಲ್ಲಿ ಅಗಸ್ತ್ಯರು ಅಯ್ಯಪ್ಪ ಸ್ವಾಮಿಗೆ ಹೇಳ್ತಾರೆ, ನಿನ್ನ ಚೈತನ್ಯವನ್ನು ಇಲ್ಲಿ ಬಿಟ್ಟು ಹೋಗು, ಇದು ಮುಂದೆ ಎಲ್ಲರಿಂದಲೂ ಪೂಜಿಸಲ್ಪಡುವಂಥ ಕ್ಷೇತ್ರ ಆಗಬೇಕು ಅಂತ ಹೇಳಿ. ಎಲ್ಲಿ ಬಿಡಬೇಕು ಗುರುಗಳೇ ಅಂತ ಅಯ್ಯಪ್ಪ ಸ್ವಾಮಿ ಕೇಳಿದಾಗ, ನಿನ್ನ ಬಾಣವನ್ನು ಬಿಸ್ ಎಲ್ಲಿ ನೀನು ಬಿಡ್ತೀಯ, ಅದು ಹೋಗಿ ಎಲ್ಲಿ ಲ್ಯಾಂಡ್ ಆಗುತ್ತೋ ಅಲ್ಲಿ ನಿನ್ನ ಚೈತನ್ಯವನ್ನು ಬಿಡುವಂತ. ಇವತ್ತು ಅಯ್ಯಪ್ಪ ಸ್ವಾಮಿ ಕ್ಷೇತ್ರ ಏನಿದೆ, ಎಲ್ಲ ಪೂಜಾ ವಿಧಿಗಳು ಸಮೇತ ಅಗಸ್ತ್ಯರು ಮಾಡಿದಂಥ ಒಂದು ಸಂಕಲ್ಪದ ಪ್ರಕಾರವಾಗಿ ನಡೀತವೆ. ಹಾಗೆ ಅಲ್ಲಿ ಬಹಳ ದೊಡ್ಡ ಕಾಣಿಕೆ ಇದೆ.